Hi, welcome back to channel. ಇವತ್ತಿನ ಲಾಗ್ಗೆ ನಿಮಗೆಲ್ಲ ಸ್ವಾಗತ. ನಮ್ಮ ಸಿರ್ಸಿಯಲ್ಲಿ ಪ್ರತಿ ವರ್ಷನೂ ಕೂಡ ಜುಲೈ ತಿಂಗಳಲ್ಲಿ ಡಿಸ್ಕೌಂಟ್, ಬಟ್ಟೆ ಮೇಲೆ ಡಿಸ್ಕೌಂಟ್ ಬಿಡೋದನ್ನು ನೋಡಿರ್ತೀರಾ. ಈ ಸಲನೂ ಕೂಡ ಡಿಸ್ಕೌಂಟ್ ಸ್ಟಾರ್ಟ್ ಆಗಿದೆ ಆಲ್ರೆಡಿ. ನಾನು ಒಂದಷ್ಟು ಪರ್ಚೇಸ್ ಮಾಡ್ಕೊಂಡು ಬಂದಿದ್ದೀನಿ. ಎಲ್ಲೆಲ್ಲಿ ಏನೇನೆಲ್ಲ ಪರ್ಚೇಸ್ ಮಾಡಿದ್ದೀನಿ ಅಂತ ಒಂದು ರೌಂಡ್ ನೋಡ್ಕೊಂಡು ಬನ್ನಿ. ಇವಾಗ
ಇವಾಗ ನಾವು ಬಂದಿರೋದು ರಾಜು ರೆಸ್ಟೋರೆಂಟ್ ಪಕ್ಕಕ್ಕೆ ಇರೋದು. ಅಲ್ಲಿ ಹಿಂದಿನ ಲಾಗಲ್ಲಿ ನೋಡಿರ್ತೀರ, ಅಲ್ಲಿ ತಿಂಡಿ ತಿನ್ನೋಕೆ ಹೋಗಿದ್ವಿ. ಆಮೇಲೆ ಪಕ್ಕಕ್ಕೆ ನೋಡ್ಕೊಂಡು ಬರೋಣ ಅಂತ ಬಂದ್ವಿ. ಇಲ್ಲಿ ಒಂದೆರಡು ನೈಟಿ ತೊಗೊಂಡ್ರು ಅಮ್ಮ. 150 ರುಪೀಸು, 230 ಎಲ್ಲ ಇತ್ತು. ಆಮೇಲೆ ನಾವು ಇದು ಈಗ ಬಂದಿರೋದು ಪಟೇಲ್ ಡ್ರೆಸ್ಸಸ್ಸು. ಇಲ್ಲಿ ಟಾಪ್ಸ್ ಎಲ್ಲ ಚೆನ್ನಾಗಿದೆ, ಡೈಲಿ ವೇರ್ ಟಾಪ್ಸು, ಕುರ್ತೀಸ್ ಎಲ್ಲ ಚೆನ್ನಾಗಿದೆ. 250, 300 ಆ ಥರ. ಆಮೇಲೆ ಪ್ಯಾಂಟ್ ಕೂಡ ಅಷ್ಟೇ 180 ರುಪೀಸ್ಗೆಲ್ಲ ಇತ್ತು. ಪ್ಲಾಜೋ ಪ್ಯಾಂಟು, ಆಮೇಲೆ ಡೈಲಿ ವೇರ್ ಮಾಡೋಕ್ಕೆಲ್ಲ ತುಂಬ ಚೆನ್ನಾಗಿರೋದೆಲ್ಲ ಇತ್ತು. ಅಲ್ಲಿ ತೊಗೊಂಡೆ ಒಂದೆರಡು. ಹಾಗೆ ಇವಾಗ ನೋಡ್ತಾ ಇರೋದು ಶೀತಲ್ ಡ್ರೆಸ್ಸಸ್ಸಲ್ಲಿ. ಇವಾಗ ಇಲ್ಲಿ ನೋಡ್ತಾ ಇದ್ದೀರಲ್ವ ಈ blue colour sari, same sari ಈ ವರ್ಷದ ಡಿಸ್ಕೌಂಟ್ ಟ್ರೆಂಡಿಂಗ್ ಅನಿಸುತ್ತೆ. ಯಾಕೆಂದರೆ ಪ್ರತಿಯೊಂದು ಶಾಪಲ್ಲೂ ಈ ಸ್ಯಾರಿನ ಎದುರಿಗೆ ಹಾಕಿಟ್ಟಿದ್ದಾರೆ. 550ಯಿಂದ 430ವರೆಗೂ ಇದೆ. ಅಂದರೆ ಒಂದೊಂದು ಶಾಪಲ್ಲಿ ಒಂದೊಂದು ರೇಟು. ಯಾವ ಶಾಪಲ್ಲಿ ಈ ಸೇಮ್ ಸ್ಯಾರಿಗೆ ಕಡಿಮೆ ಇದೆ ಅಂತ ಕೊನೆಯಲ್ಲಿ ಹೇಳ್ತೀನಿ, ನೋಡ್ತಾ ಹೋಗಿ. ಪ್ರೈಸ್ಗೆ ತಕ್ಕಾಗೆ ಇದೆ ಅಂತ ಅನಿಸ್ತು, ಯಾಕೆಂದರೆ ಟ್ರೆಂಡಿಂಗಲ್ಲೂ ಇರೋ ಸ್ಯಾರಿ ಇದು. ಇದು ಪ್ಯಾಷನ್ ಪ್ಯಾಲೇಸು. ಇಲ್ಲೂ ಕೂಡ ಇದೇ ಥರ ಸ್ಯಾರಿ ನೋಡ್ತಾ ಇರ್ಬೋದು. ಎಲ್ಲ ಕಡೆ ಸೇಮ್ ಸ್ಯಾರಿ.
500 ಅದು ಡಿಸ್ಕೌಂಟ್ ಮಾಡ್ಬೋದು.
700 ಅಲ್ಲ. ಆಮೇಲೆ ಇನ್ನೊಂದು ಫ್ಯಾಷನಬಲ್ ಸ್ಯಾರಿ ಅಂದರೆ ಇದು ನೋಡಿ, ಕೆಳಗಡೆ ಈ ಥರ ವರ್ಕ್ ಇರುತ್ತೆ, ಪ್ಲೇನ್ ಸ್ಯಾರಿ. ಆಮೇಲೆ ಸಂಗೀತ ಟೆಕ್ಸ್ಟೈಲ್ ಇದು. ಇಲ್ಲಿ ಒಂದು ಟಾಪ್ ತೊಗೊಂಡೆ, ಚೆನ್ನಾಗಿರೋದು, ಒಳ್ಳೆ ಕ್ವಾಲಿಟಿದು. ಸ್ವಲ್ಪ ಕಾಸ್ಟ್ಲಿನೇ ಅನಿಸ್ತು, ಬಟ್ ಕ್ವಾಲಿಟಿ ಚೆನ್ನಾಗಿದೆ ಅಂತ ಕೊಡ್ಬೋದು ಅಂತ ಅಂದ್ಕೊಂಡೆ. ಇವಾಗ ನಾನು ಬಂದಿರೋದು ನಟರಾಜ್ ರೋಡಲ್ಲಿರುವ ಮಧುಮಿಲನ ಶಾಪ್ಗೆ. ಇಲ್ಲಿ ಒಂದು ಫ್ಯಾನ್ಸಿ ಸ್ಯಾರಿ ತೊಗೊಂಡೆ. ಪ್ಯಾಟರ್ನ್ ನೋಡ್ತಾ ಇರ್ಬೋದು, ಕೆಟ್ಲಾಗ್ ಇದೆ. ಇಲ್ಲಿ 3 ವೆರೈಟಿ ಕೆಟ್ಲಾಗ್ ಇದೆ, ಎಲ್ಲನೂ ಕೂಡ ಚೆನ್ನಾಗಿದೆ. 400 ರುಪೀಸ್ಗೆ ಇಲ್ಲಿ ನೋಡ್ತಾ ಇದ್ದೀರಲ್ವಾ. ಸೇಮ್ ರೇಟಾ?
ರೇಟೆಲ್ಲ 50 ಎಕ್ಸ್ಟ್ರಾ ಇದೆ, ಸೇಮೇ ಕೊಡ್ತಾ ಇದೆ. ಇದು ಸ್ಪೆಷಲ್ ಕಡಿ ಪ್ರಿಂಟ್ ಅಂತ ಮತ್ತು ಗ್ಯಾರಂಟೆಡ್ ಇದೆ ಗೋಲ್ಡಲ್ಲಿ.
ಹ್ಞೂ.
ಹಾಂ, ಎಕ್ಸ್ಕ್ಲೂಸಿವ್ ಪೀಸ್ ಇದೆ.
ಓ, ಸೇಮ್ ಕಲರ್ ಬರುತ್ತಲ್ಲ, ಕಾಂಟ್ರಾಸ್ಟ್ ಬರೋದಿಲ್ಲ, ಎಲ್ಲದೂ ಸೇಮ್ ಕಲರೇ ಬರುತ್ತೆ.
ಸೂಪರ್ ಐಟಮ್ ಇದೆ. ಸೇಮ್ ಸೂಪರ್ ಇದೆ.
ಇದು ಬ್ಲೌಸ್ ಪೀಸು.
8 ಕಲರ್ ಎಕ್ಸ್ಕ್ಲೂಸಿವ್ ಇದೆ.
ಈ ಸ್ಯಾರಿಯಲ್ಲಿ ಒಂದು ಸ್ಯಾರಿ ತೊಗೊಂಡೆ, ಯಾವ್ದು ತೊಗೊಂಡೆ ಅಂತ ಕೊನೆಯಲ್ಲಿ ತೋರಿಸ್ತೀನಿ ನೋಡಿ. 290. ಕಲರ್ಸ್ ಎಲ್ಲ ಇದೆಯಲ್ಲ. ಹ್ಞೂ. ಇದು ಅಭಿ ಕಲೆಕ್ಷನ್ನು. ಇಲ್ಲಿ cotton silk sari, digital silk ನೋಡ್ತಾ ಇದ್ದೀರಲ್ಲ, 290 ರುಪೀಸ್ಗೆ.
ಒಳ್ಳೊಳ್ಳೆ ಕಲರ್ಸ್ ಇದೆ ಅಂತ ಹೇಳಿದ್ರು. ಒಂದು ರೌಂಡ್ ನೋಡ್ಕೊಂಡು ಬಂದಿದ್ದಾಯಿತು. ಆಲ್ರೆಡಿ ಸಂಜೆ ಆಗಿತ್ತು, ಬಂದ್ವಿ.
ಯಾವ್ಯಾವ ಶಾಪಲ್ಲಿ ಏನೆಲ್ಲ ಪರ್ಚೇಸ್ ಮಾಡಿದ್ದೀನಿ ಅಂತ ಇವಾಗ ತೋರಿಸ್ತೀನಿ. ಇದೊಂದು ಸಾರಿ 400 ರುಪೀಸ್ ಅಷ್ಟೇ, ಹೊಸ ಫ್ಯಾಷನ್ ಅಂತ ಮಧುಮಿಲನದಲ್ಲಿ ತೊಗೊಂಡಿರೋದು. ಕ್ಯಾಟ್ಲಾಗ್ ನೋಡಿರ್ತೀರಲ್ವ ವಿಡಿಯೋದಲ್ಲಿ, ಅದನ್ನು ಸೇಮ್ ಪರ್ಚೇಸ್ ಮಾಡಿದ್ದೀನಿ ನೋಡಿ. ಸ್ಕೈ ಬ್ಲೂ ಕಲರು, ತುಂಬ ರಾಯಲ್ ಆಗಿ ಕಾಣಿಸುತ್ತೆ. ಓಪನ್ ಮಾಡಿ ನೋಡ್ತಾ ಇದ್ದೀನಿ ಇವಾಗ. ಇದು ನೋಡಿ, ಬ್ಲೌಸ್ ಪೀಸು ಈ ಥರ ವರ್ಕ್ ಬರುತ್ತೆ. ಪ್ಲೇನ್ ಸ್ಯಾರಿ. ಈ ಥರ ವರ್ಕು, ಸಣ್ಣ ಅಷ್ಟು 80 ಮೀಟ್ರ್ ಇದ್ದೆ ಇಲ್ಲಿ ಅಳತೆ ಮಾಡೋಣ, 80 ಸೆಂಟಿಮೀಟ್ರ್ ಇದೆ. ಬ್ಲೌಸ್ ಪೀಸ್ ಇದು ವರ್ಕ್ ಇದೆ ಈ ಥರ. ಆಮೇಲೆ ಇದು ಸ್ಯಾರಿ. ನೋಡಿ, ಇದು ಸ್ಯಾರಿ, ಪ್ಲೇನ್ ಸ್ಯಾರಿ. ಈಗ ವೈಟ್ ಬ್ಲೌಸ್ ಕೂಡ ಹಾಕೊಳ್ಳೋಕೆ ಬರುತ್ತೆ, ಕಾಂಟ್ರಾಸ್ಟ್ ಮಾಡಬೇಕಂದ್ರೆ ನೀಟಾಗಿ ಕೂತ್ಕೊಳ್ಳುತ್ತೆ ಇದು. ಸೊ 400ಗೆ ವರ್ತ್ ಅಂತ ಅನಿಸುತ್ತೆ. ಓಕೆನಾ? ಆಮೇಲೆ ಇದೊಂದು ಟಾಪ್ ತೊಗೊಂಡಿದ್ದೀನಿ. ಇದು 300 ಸಮಥಿಂಗು, 350ನೇ ಮೋಸ್ಟ್ಲಿ. ವರ್ಕ್ ಇದೆ, ಆ ಲೆಕ್ಕಕ್ಕೆ ಚೆನ್ನಾಗಿದೆ ಇದು. ನಟರಾಜ್ ಟಾಕೀಸ್ ಇದೆಯಲ್ಲ, ಅದರ ಅಪೋಸಿಸ್ ಒಂದು ಸೇಲ್ ಇದೆ, ಅಲ್ಲಿ ತೊಗೊಂಡಿದ್ದೀನಿ ಇದು. ಮತ್ತು ಇದೊಂದು ಪ್ಯಾಂಟು ಡೈಲಿ ಯೂಸಿಗೆಲ್ಲ ಚೆನ್ನಾಗಾಗುತ್ತೆ, 180 ರುಪೀಸ್ ಇದಕ್ಕೆ. ಆಮೇಲೆ ಇದೊಂದು ವೈಟು, ಅದು ಕೂಡ ಅಲ್ಲೇ ತೊಗೊಂಡಿರೋದು. ನಟರಾಜ್ ಟಾಕೀಸ್ ಅಪೋಸಿಟ್ ಸೈಡಲ್ಲಿ ಒಂದು ಸೇಲ್ ಇದೆ, ಯಾವಾಗಲೂ ಇರುತ್ತೆ ಅದು, ಅಲ್ಲಿ ತೊಗೊಂಡಿರೋದು. 180 ರುಪೀಸ್. ಇದು ಚೆನ್ನಾಗಿ ಬರುತ್ತೆ, ಯಾಕೆಂದರೆ ನಾನು ಯೂಸ್ ಮಾಡಿ ನೋಡಿದ್ದೀನಿ ಇದೆಲ್ಲ. ಬ್ಲೂ ಕಲರ್ದು ಸೇಮ್ ಇದೆ ನನ್ನ ಹತ್ರ. ಆಮೇಲೆ ಇದೆಲ್ಲ ಸಿಂಪಲ್ ಕಾಟನ್ ಕುರ್ತಿ, 250 ಅನಿಸುತ್ತೆ ಇದಕ್ಕೆ, 250 ಕೊಟ್ಟಿದ್ದೀನಿ. ಪಟೇಲ್ ಡ್ರೆಸ್ಸಸ್ಸಲ್ಲಿ ತೊಗೊಂಡಿರೋದು. ಅಲ್ಲಿ ಸೈಜೆಲ್ಲ ನೋಡ್ಕೊಂಡು ತೊಗೋಬೇಕು, ಎಲ್ಲ ಸೇಲ್ ಆಗಿಬಿಟ್ಟಿದೆ ಆಲ್ರೆಡಿ. ಆದರೆ ಚೆನ್ನಾಗಿದೆ ಅಲ್ಲಿ. ಕುರ್ತಿ ತೊಗೊಳ್ಬೇಕು ಅಂದರೆ ಅಲ್ಲಿ ತೊಗೊಳ್ಬೋದು, ಪಟೇಲ್ ಡ್ರೆಸ್ಸಸ್ಸಲ್ಲಿದೆ. ಇದು ಕೂಡ ಪಟೇಲ್ ಡ್ರೆಸ್ಸಸ್ಸಲ್ಲೇ ತೊಗೊಂಡಿರೋದು ಇದು. ಓಕೆನಾ? ನೋಡಿ, ವರ್ಕ್ ಇದೆ, 250 ರುಪೀಸ್ ಅಷ್ಟೇ. ಇದಕ್ಕೆ ಎಷ್ಟು? 280 ರುಪೀಸ್. ಇದೊಂದು ಪ್ಯಾಂಟ್ ತೊಗೊಂಡಿದ್ದೀನಿ, ಇದು ಪಟೇಲ್ ಡ್ರೆಸ್ಸಸ್ ಎಲ್ಲ ತೊಗೊಂಡಿರೋದು, 280 ರುಪೀಸ್. ನೋಡಿ, ಪಾಕೆಟ್ ಎಲ್ಲ ಇದೆ.
ಓಕೆನಾ?
ಅದಕ್ಕೆ ಕಿಶಿಗೆ ನನ್ನ ಕೈ ಕಿಶಿಗೆ, ನನ್ನ ಪ್ಯಾಂಟ್ ಕಿಶಿಗೆ ಕೈ ಹಾಕದೆ ನೀನು.
ಹಾಂ, ಇದು ಒಳ್ಳೆ ಕ್ವಾಲಿಟಿದು, ಚೆನ್ನಾಗಿದೆ. ಇದಕ್ಕೆ ಎಷ್ಟು ಗೊತ್ತಾ? 525.
ಎರಡು ಸಲ ಹಾಕಿ ಕಡೆಗೆ ಮೂರನೇ ಸಲ ಪದೇ ಪದೇ ಅಂತ ಹಾಕ್ತಾ ಫೋಟೋ ವಿಡಿಯೋ ಆಜು ಅಂದ್ಬಿಟ್ರೆ ಆತು.
ಈ ಥರ ಮಿರರ್ ವರ್ಕೆಲ್ಲ ಇದೆ. ಸೊ 525 ಕಾಸ್ಟ್ಲಿನೇ ಇದು. ಅಂದರೆ ಬಾಕಿ ಟೈಮಲ್ಲಿ 1000 ಸಮಥಿಂಗ್ ಇತ್ತಂತೆ, ಇವಾಗ ಅಷ್ಟು ಕೊಡ್ತಾ ಇದ್ದಾರೆ. ಚೆನ್ನಾಗಿದೆ. ಹಾಗೆ ಅಮ್ಮ ಒಂದೆರಡು ನೈಟಿ ತೊಗೊಂಡಿದ್ದಾರೆ, 200, 230 ಈ ಥರ ನೈಟಿ ಎಲ್ಲ ಎಲ್ಲ ಕಡೆನೂ ಬಿಟ್ಟಿದ್ದಾರೆ. ಸೊ ನಾನು ಖರೀದಿ ಮಾಡಿರೋದು ಇಷ್ಟು ಅಷ್ಟೇ.
ಯಾರು ತೆಗೆಸ್ಕೊಟ್ಟಿದ್ದೆ ಹೋಗ್ತಾ?
ಯುಕ್ತಾಳಿಗೆ ತೊಗೊಬಂದಿರೋದು ಇದು ನೋಡಿ. ಯೂನಿಫಾರ್ಮಿಗೆಲ್ಲ ಹಾಕೊಳ್ಳೋಕೆ ಚೆನ್ನಾಗಾಗುತ್ತೆ. ಒಂದೆರಡು ಮೂರು ತೊಗೊಬಂದಿದ್ದೀನಿ. 50 ರುಪೀಸ್ ಏನೋ ಒಂದು ಪೀಸ್ಗೆ, 60 ಏನೋ ಮೂರೇನೋ ತೊಗೊಂಬಂದಿದ್ದೀನಿ. ಡಿಸ್ಕೌಂಟಲ್ಲಿ ಅಮ್ಮ ಏನು ತಂದ್ಕೊಟ್ಟಿದ್ದಾಳೆ ಯುಕ್ತಾಳಿಗೆ. ಇಷ್ಟೇ. ನೋಡಿದ್ರಲ್ಲ ಏನೆಲ್ಲ ಖರೀದಿ ಮಾಡಿದ್ದೀನಿ ಅಂತ ಡಿಸ್ಕೌಂಟಲ್ಲಿ. ಇನ್ನೂ ಕೂಡ ಖರೀದಿ ಮಾಡೋದಿದೆ. ಜಸ್ಟ್ ಒಂದು ರೌಂಡ್ ಹೋಗಿರೋದು, ಒಂದು ತಾಸು ಹಾಗೆ ನೋಡ್ಕೊಂಡು ಬಂದೆ ಎಲ್ಲ ಕಡೆ. ಇನ್ನೂ ಕೂಡ ಸುಮಾರು ಕಡೆ ಹೋಗೋದಿದೆ. ನೋಡಿಕೊಂಡು ಒಂದಷ್ಟು ಖರೀದಿ ಮಾಡಿಕೊಂಡು ದೀಪಕ್ ಅವರ ಪರ್ಸಿಗೆ ಕತ್ರಿ ಹಾಕೋದಿದೆ. ನೋಡೋಣ, ನೆಕ್ಸ್ಟ್ ವ್ಲಾಗಲ್ಲಿ ನೋಡೋಣ. Okay, thank you for watching. Bye.